RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಭಾಳಷ್ಟು ಜನರು ನನಗೆ ಕಮೆಂಟ್ ಮಾಡ್ತಾಯಿದ್ರು, ಸರ್ ಫೈನಲ್ ಕೀ ಆನ್ಸರ್ ಆಗಿಬಿಡ್ತಾರೆ ಮತ್ತು ರಿಸಲ್ಟ್ ಆಗಿಬಿಡ್ತಾರೆ ಅಂತೇಳಿ. ಯಾಕಂದರೆ ವಾಟ್ಸಪ್ಪಲ್ಲಿ ಭಾಳಷ್ಟು ರಾಂಗ್ ಇನ್ಫಾರ್ಮೇಷನ್ ಹರಿದಾಡ್ತಾ ಇದೆ. ಹೀಗೆ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ತಮಗೆಲ್ಲ ಗೊತ್ತಿದೆ, ಕೆಸೆಟ್ನವರು 7ನೇ ತಾರೀಕಿಗೆ ಫೈನಲ್ ಕೀ ಆನ್ಸರ್ನ ಬಿಡುಗಡೆ ಮಾಡಬೇಕು ಅಂತ ಡಿಸೈಡ್ ಮಾಡಿದರು. ಬಟ್ ಅವರು ಅದನ್ನು 17ನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂತಂದರೆ ಇಲ್ಲೇ ಗೊತ್ತಾಗುತ್ತೆ, ಕೆಇಎದವ್ರು ಭಾಳ ಕ್ವಿಕ್ಕಾಗಿ ಮಾಡೋಕ್ಕೆ ಹೋಗೋದಿಲ್ಲ. KSET result final key answer ಆಗಿರ್ಬೋದು, ರಿಸಲ್ಟ್ ಬಿಡೋದಾಗಿರ್ಬೋದು, ಕ್ವಿಕ್ಕಾಗಿ ಮಾಡೋ ಮನಸ್ಥಿತಿ ಅವ್ರಿಗಿಲ್ಲ ಅಂತೇಳಿ ಇಲ್ಲೇ ಗೊತ್ತಾಗುತ್ತೆ. ಓಕೆ, ಇಲ್ಲೇನು ಮಾಡ್ತಾರೆ, 17ನೇ ತಾರೀಕು ಲಾಸ್ಟ್ ಡೇಟ್ ಆಗಿರೋದ್ರಿಂದ ಲಾಸ್ಟ್ ಡೇಟ್ ಆದ ತಕ್ಷಣ ಇಲ್ಲಿ ಸಂಡೇ ಬರುತ್ತೆ. ಆಮೇಲೆ ಅವ್ರು ಏನು ಮಾಡ್ಬೋದು, ಒಂದು 2ರಿಂದ 3 ದಿನವರೆಗೂ ಆ ಒಂದು ಸಬ್ಜೆಕ್ಟ್ ವೈಸ್ ಯಾರು ತಜ್ಞರು ಇರ್ತಾರಲ್ಲ ಅವರಿಗೆ ಸಾರ್ಟ್ ಮಾಡಿಕೊಂಡು ಕಳಿಸ್ಲಿಕ್ಕೆ ಒಂದು 3 ದಿನ ಆದರೂ ಬೇಕಾಗುತ್ತೆ. ಯಾಕಂದರೆ 41 ವಿಷಯಗಳಿದ್ದಾವೆ. ಓಕೆ, ಈ ಸಾರ್ಟ್ ಮಾಡಿ 3 ದಿನವರೆಗೂ ಮೇಲ್ ಮಾಡಿ ಅಥವಾ ಅವ್ರನ್ನ ಕರೆಸ್ಕೊಂಡು ಸಾರ್ಟ್ ಮಾಡಲಿಕ್ಕೆ ಟೈಮ್ ತೊಗೊಂಡ್ರೆ ನೆಕ್ಸ್ಟ್ ಅವ್ರಿಗೆ ಏನು ಮಾಡುತ್ತೆ, ರೆಫರೆನ್ಸ್ ಬುಕ್ಕು ಅವೆಲ್ಲ ತಂದು ಕೊಡಬೇಕಾಗುತ್ತೆ. ಯಾಕಂದರೆ ಭಾಳಷ್ಟು ಜನರು ಹಾಕಿದ್ದ ಏನು ಅಬ್ಜೆಕ್ಷನ್ ಹಾಕ್ತಾರೆ, ಅವರು ರೆಫರೆನ್ಸ್ ಏನು ಕೊಟ್ಟಿರ್ತಾರಲ್ಲ ಅದನ್ನು ಅವರು ಚೆಕ್ ಮಾಡಿಕೊಂಡು ಚೆಕ್ ಮಾಡಲಿಕ್ಕೆ ಸುಮಾರು ಒಂದು ವಾರ ಆದರೂ ಬೇಕಾಗಿದೆ. 29ರವರೆಗೂ ಅವ್ರು ಚೆಕ್ ಮಾಡ್ಬೋದು. ಓಕೆ, ಇದಾದ ನಂತರ ಅವ್ರೇನು ಮಾಡ್ಬೋದು, ಚೆಕ್ ಮಾಡಿದ ನಂತರ ಇಲ್ಲಿ ಬರ್ತಾರೆ ಅವರು. ಓಕೆ, ಚೆಕ್ ಮಾಡಿದ ನಂತರ ಏನಾಗುತ್ತೆ, ಅವರು ಏನಿಲ್ಲ ಅಂದರೆ ಇಲ್ಲಿ ಸೋಮವಾರ ದಿನ ಸಬ್ಮಿಟ್ ಮಾಡ್ಬೋದು. ಈ ಸೋಮವಾರ ದಿನ ಸಬ್ಮಿಟ್ ಮಾಡಿದ್ದನ್ನು ಕೆಇಎದವರು ಅಪ್ಲೋಡ್ ಮಾಡಲಿಕ್ಕೆ ಮೋಸ್ಟ್ಲಿ ಅಂದರೆ ಕೀ ಆನ್ಸರನ್ನು ಅಪ್ಡೇಟ್ ಮಾಡಲಿಕ್ಕೆ ಒಂದು ವಾರ ಆದರೂ ಟೈಮ್ ತೊಗೊಳ್ತಾರೆ. ಈ ವಾರ ಏನಿದೆಯಲ್ಲ, ಈ ವಾರ ಅವ್ರು ಏನು ಮಾಡ್ಬೋದು, ರಿಸಲ್ಟನ್ನು, ರಿಸಲ್ಟ್ ಅಲ್ಲ, ಕೀ ಆನ್ಸರ್, ಫೈನಲ್ ಕೀ ಆನ್ಸರ್ನ ಬಿಡೋ ಚಾನ್ಸಸ್ ಇರ್ತದೆ. ಮತ್ತು ಇದೇ ಈ ಏನು ಫೈನಲ್ ಕೀ ಆನ್ಸರ್ ಬಿಡುವಂಥ ಡೇಟಲ್ಲೇ ರಿಸಲ್ಟ್ ಬಿಡ್ತಾರಾ ಅನ್ನುವಂಥದ್ದು ಭಾಳಷ್ಟು ಕ್ವಶನ್ ಇದೆ. ನೋಡಿ, ನಮ್ಮ UGC ನೆಟ್ಟಲ್ಲಿ ಏನು ಮಾಡ್ತಾರೆ, ಫೈನಲ್ ಕೀ ಆನ್ಸರ್ ಬಿಟ್ಟ ದಿನವೇ ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ. ಬಟ್ ಕೆಸೆಟ್ಟಲ್ಲಿ ಆ ರೀತಿ ಇಲ್ಲ. ಫೈನಲ್ ಕೀ ಆನ್ಸರ್ ಆದಮೇಲೆ, ಯಾಕಂದರೆ ಕೆಲವೊಂದು ಜನ ಏನು ಮಾಡ್ತಾರೆ, ಮತ್ತು ಅದನ್ನ ಅಬ್ಜೆಕ್ಟ್ ಮಾಡ್ಲಿಕ್ಕೆ ಹೋಗ್ತಿರ್ತಾರೆ. ಅಂದರೆ ಯಾರು ಚಾಲೆಂಜಿಂಗ್ ಆಗಿ ಹೋಗ್ತಾರೆ ಅವ್ರಿಗಷ್ಟೇ ಮಾರ್ಕ್ಸ್ ಬರ್ತಾ ಇರುತ್ತೆ. ಈಗೆಲ್ಲ ಅಬ್ಜೆಕ್ಷನ್ ಹಾಕಿದ್ದೇನಿದೆ ಎಲ್ಲರಿಗೂ ಮಾರ್ಕ್ಸ್ ಬರುತ್ತೆ. ಫೈನಲ್ ಕೀ ಆನ್ಸರ್ ಬಿಟ್ಟ ಮೇಲೆ ಮತ್ತು ಅಬ್ಜೆಕ್ಷನ್ಗೆ ಟೈಮ್ ಇರುತ್ತೆ. ಅಲ್ಲಿ ಯಾರು ಅಬ್ಜೆಕ್ಷನ್ ಮಾಡ್ಲಿಕ್ಕೆ ಹೋಗ್ತಾರಲ್ಲ ಅವ್ರಿಗೇನಿದೆ, ಅವ್ರು ಒಬ್ಬರಿಗೆ ಮಾರ್ಕ್ಸ್ ಸಿಗೋದ್ರಿಂದ ಮೋಸ್ಟ್ಲಿ ಇಲ್ಲಿಯೂ ಸಹಿತ ಆ ರೀತಿ ಅವಕಾಶ ಕೊಡ್ತಾರೇನೋ. ಓಕೆ, ಇದಾದ ನಂತರ ಸುಮಾರು ಒಂದು 4-5 ವಾರದ ನಂತರ, ಅಂದರೆ ಏಪ್ರಿಲ್ ಲಾಸ್ಟ್ ವೀಕಿಗೆ ರಿಸಲ್ಟ್ ಬಿಡುವಂಥ ಚಾನ್ಸ್ ಇದೆ. ಒಟ್ಟಾರೆಯಾಗಿ ಕೀ ಆನ್ಸರ್ ಫೈನಲನ್ನು ಅವರು ಈ ವಾರದಲ್ಲೇ ಬಿಡ್ತಾರೆ, ಮಾರ್ಚ್ 3ನೇ ವಾರದಲ್ಲಿ ಬಿಡುವಂಥ ಚಾನ್ಸಸ್ ಇದೆ. Okay, thank you.